ಖಂಡಿತ ಮಾಡ್ತೀವಿ ಸರ್.
ಈಗ ನೋಡಿ ಸರ್, ಹೇಳ್ತೀನಿ ಕೇಳಿ ಸರ್.
ಹೇಳಿ ಸರ್.
ಈಗ ಅದು ಕ್ಯಾನ್ಸಲ್ ಆಗಿದ್ರು ಸಹ sir, Chitradurga Kannada centre sir theatre ಕೊಡ್ತಿಲ್ಲ ಸರ್. ಓಕೆನಾ ಸರ್? ಮೈಸೂರಲ್ಲಿ ಇದೇನೋ ಗಾಯತ್ರಿ ಆಗುತ್ತೆ ಅಂತ ಹೇಳಿದ್ದಾರೆ ಸರ್. ಓಕೆನಾ ಸರ್? ದೊಡ್ಡಬಳ್ಳಾಪುರ ಸರ್, 2 ಥಿಯೇಟರ್ ಇದೆ ಸರ್, ಎರಡರಲ್ಲೂ ತೆಲುಗು ಸರ್, ಕೊಡೋದೇ ಇಲ್ಲ ಅಂತಾರೆ.
ಯಾರು?
ಆನೇಕಲ್ ದೊಡ್ಡಬಳ್ಳಾಪುರ ಥಿಯೇಟರ್ ಸರ್, ಆನೇಕಲ್ಲಲ್ಲಿ ಇದು ಆನೇಕಲ್ಲಲ್ಲಿ ಸರ್ 3 ಥಿಯೇಟರ್ ಇದೆ ಸರ್, ಮೂರರಲ್ಲೂ ಇದು ತೆಲುಗು ಹಾಕಿದ್ದಾರೆ ಸರ್.
ದೊಡ್ಡ ಬಲಪುರ. ತೆಲುಗು.
ಕೋಲಾರಲ್ಲಿ 3 ಥಿಯೇಟರ್ ಸರ್, 3 ಥಿಯೇಟರ್ ಕ್ಲಿಯರ್ ಆಗಿ ಹೇಳ್ತಾರೆ ನಾವು ಮೂರನ್ನು ತೆಲುಗುಗೆ ಕೊಡೋದು ಅಂತ.
ಸರ್ ಈಗ
ಅಲ್ಲ ಸರ್ ಹೇಳ್ತೀನಿ, ರೂಪ ಇಲ್ಲಿ ಬಂದ್ಬಿಟ್ಟು ನೆಲಮಂಗಲ ಪಕ್ಕಾ kannada ಸೆಂಟ್ರು, ಅಲ್ಲಿರೋದು ಒಂದೇ ಥಿಯೇಟರ್, ಈಗ ಒಂದು ಶೋ ಕೊಡ್ತಾ ಇದ್ದಾರೆ ಸರ್. ಇದರಲ್ಲಿ ಕಾಮಕ್ಕೆ kannada ಸೆಂಟ್ರು ಸರ್, ಒಂದು ಶೋ ಕೊಟ್ಟವ್ರೆ, ಈಗ ಫೋನ್ ಮಾಡಿ ಕೇಳ್ಕೊಂಡು ಇನ್ನೊಂದು ಕೊಡ್ತೀನಿ ಅಂತ ಹೇಳಿ ರೈಸ್ ಮಾಡಿದ್ರು. ಸೊ ಇದರಲ್ಲಿ ಭಾರತೀಯ
ಅದೆಲ್ಲ ಬಿಡಿ ಸರ್, ನನಗೆ ಗೊತ್ತಿರಂಗೆ ಸರ್ ಗೊತ್ತಿಲ್ಲ, ನನ್ಗೆ
ಈಗ ತರುಣರೇ
ಭಾರತ
ಗೊತ್ತಿಲ್ಲ ಸರ್.
ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಇವಾಗ ನಾವೆಲ್ಲರಿಗೂ ನಾವು ಫೋನ್ ಮಾಡಿ
ಸರ್ ಈಗ ನಾವು ಇವ್ರ ಜೊತೆಗೆ ಕೂತ್ಕೊಂಡು.
ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸರ್ ಬೆಂಗಳೂರಿನ ಬಿಟ್ಟು ಹೊರಗಡೆ ಮಾತಾಡಿದ್ರು. ಬೆಂಗಳೂರಿನಲ್ಲಿ ಎಷ್ಟೋ kannada ಸೆಂಟರ್ಗಳಲ್ಲಿ ತೆಲುಗು ಸಿನಿಮಾ ಕಾಣಿಸ್ತಾ ಇದೆ.
ಹೌದು.
ಬೆಂಗಳೂರು ಹೊರಗಡೆ ಬೇಡ, ಫಸ್ಟ್ ಬೆಂಗಳೂರದೇ ಮಾತಾಡ್ತೀವಿ. ಬೆಂಗಳೂರಿನ ಎಷ್ಟೋ ಸೆಂಟ್ರಲ್ ಇದೆ,
ಕಾಮಕ್ಕೆ kannada ಸೆಂಟ್ರು ಕೊಡ್ತಿಲ್ಲ, ಅದೇ ಹೇಳ್ತಾರೆ ನಾನು 4 ಶೋ ಹಾಕೋದು ಸೆಂಟ್ರು
ಹಾ, ಅಲ್ಲಿ ಹೋಗ್ತಾ ಇದೆ.
ಸರ್. ಅದು ನೆಲಮಂಗಲ ಹೇಳಿಲ್ಲ ಸರ್, ನೆಲಮಂಗಲದಲ್ಲಿ ರೂಪಾ ಶಾಂತಲ್ ಎರಡು ಥಿಯೇಟರ್ ಇದಾವೆ, ಯಾವ್ದು ಒಂದು ಶೋ
ಹಿಂಗಾದ್ರೆ ಹೆಂಗೆ ಸರ್?
ಸರ್. ವೀರೇಶ್ ಅವರು ಒಬ್ಬರೇನೆ ಸರ್ ನನಗೆ 5 ಶೋ ಕೊಟ್ಟಿರೋದು, ಇನ್ನು ಯಾರು ಕೊಟ್ಟಿಲ್ಲ.
ಯಲಹಂಕದಲ್ಲಿ ಒಂದು ಶೋ ಇದೆ.
ಯಲಹಂಕದಲ್ಲಿ ಒಂದು ಶೋ ಇಲ್ಲ ಸರ್. ಮಾಲಲ್ಲಿ ನೋಡಿ ಸರ್, ತೋರಿಸ್ತೀನಿ, ಹೊಟ್ಟೆ ಉರಿತೆ ಸರ್. 15 ಕೋಟಿ ಹಾಕಿದ್ದೀನಿ, ಒಂದೊಂದು ಶೋ ಕೊಟ್ಟವ್ರೆ. ಕೆಲವು ಕಡೆ ಹೊರಗಿನಲ್ಲಿ 2 ಶೋ ಕೊಟ್ಟವ್ರೆ. ಈಗ ಕೇಳ್ಕೊಂಡಿದ್ದಕ್ಕೆ ತೆಲುಗು ಇನ್ನೂ ಕ್ಯಾನ್ಸಲ್ ಆಗಿದೆ ಅನ್ನೋದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಪ್ಡೇಟ್ ಮಾಡ್ತೀನಿ, ಒಂದು ನೋಡ್ತೀನಿ, ರೈಸ್ ಮಾಡ್ತೀನಿ. ತೆಲುಗು ಹಾಕ್ತೀವಿ, ತೆಲುಗು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೆ ನಿಮ್ದು ರೈಸ್ ಮಾಡ್ಕೊಡ್ತೀನಿ ಅಂತಾರೆ ಆಪ್ಷನ್.
ಅಂದ್ರೆ ಆಪ್ಷನ್ kannada ಸಿನಿಮಾ ಆಗ್ತಿದೆ.
ಈಗ ಒಂದು ಅಧ್ಯಕ್ಷ ಇವಾಗ
ಏನ್ ಮಾಡ್ಲಿ ಸರ್ ನಾನು?
ಮಾತಾಡ್ರಿ
ಇರ್ರಿ, ನಾವು ಮಾತಾಡ್ತೀವಿ
ಗೋವರ್ಧನ್
ಮಾತಾಡ್ರಿ, ಅದನ್ನೇ ನೀನೇನಯ್ಯ ನೀನು
ಅದನ್ನೇ.
ಯಶವಂತಪುರ ಗೋವರ್ಧನ್ kannada ಸೆಂಟರ್ 5 ಶೋ ಕೊಟ್ಟಿದ್ದಾರೆ.
ಈಗ ಸರ್, ಈಗ ತರುಣ್ ಹತ್ರ ಕುತ್ಕೊಂಡು ಮಾತಾಡ್ತೀವಿ. ಇನ್ನ ಯಾವ ಥಿಯೇಟರ್ ಅವೈಲಬಿಲಿಟಿ ನೋಡ್ಕೊಂಡು ನಾವು ಈಗ ಅವ್ರಿಗೆ ಪ್ರೆಷರ್ ಆಗ್ತೀವಿ. ಈಗ ನಮಗೂ ಗೊತ್ತಿರಲಿಲ್ಲ, ಒಂದು ಪಿಕ್ಚರ್ ಪೋಸ್ಟ್ಪೋನ್ ಆಗಿದೆ. ಇಲ್ಲಿ ನಾವಿರೋದು ಇದಕ್ಕೊಂದು ದೊಡ್ಡ
ನೋಡಿ ಸರ್. ಈಗ ನನಗೆ ಬಂದ್ರೆ ಈಗ ಜಸ್ಟ್ ಬಂದಿರೋ ಮಾಹಿತಿ ಪ್ರಕಾರ ಸಂಜೆ ವೇಟ್ಸ್ಗಿಂತ 3:30 ಮೇಲೆ ಕನ್ಫರ್ಮೇಶನ್ ಆಗುತ್ತೆ, ಅದು ಸಿನಿಮಾ ರಿಲೀಸ್ ಆಗುತ್ತೋ ಇಲ್ವೋ ಇನ್ನೂ ನಡೀತಾ ಇದೆ ಚರ್ಚೆ, ಇನ್ನೂ ಲೆಕ್ಕ ಫೈನಲ್ ಕನ್ಕ್ಲೂಷನ್
ಹೌದು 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 ಹೌದು
ಆಗಿಲ್ಲ.
ಹೌದು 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 ಹೌದು
ಬಂದಿಲ್ಲ, ರಿಲೀಸ್ ಆಗುತ್ತೆ ಆಗಲ್ಲ ಅಂತ ಹೇಳಿ. ಅದು ಸೆಕೆಂಡ್ರಿ ಸರ್. ಆ ಥಿಯೇಟರ್ ಬಂದ್ರೆ ಕೊಡ್ತೀನಿ ನಾನು, ಇಲ್ಲಾಂದ್ರೆ ಕೊಡೋದಿಲ್ಲ, ಸಂಜೆ ವೇಟ್ಸ್ ನೋಡ್ಕೊಂಡು ಡಿಸೈಡ್ ಮಾಡ್ತೀನಿ ಅನ್ನೋದು ಅದು ನನ್ನ ಪ್ರಕಾರ ಅದು ತಪ್ಪಾಗುತ್ತೆ.
ಹೌದು
ಅವ್ರಿಗೆ ಏನ್ ಕೊಡ್ಬೇಕು kannada ಚಿತ್ರಕ್ಕೆ ಅವ್ರು ಕೊಡ್ಬೇಕು, ನ್ಯಾಯ ಮಾಡ್ಬೇಕಾದ್ರೆ ನಿಮ್ ಕರ್ತವ್ಯ ಅಧ್ಯಕ್ಷರಾಗಿ, ನೀವು ಸಂಬಂಧಪಟ್ಟ ಅಧಿಕಾರಿಗಳಾಗಿ, ಸಂಬಂಧಪಟ್ಟ ಇಲಾಖೆಯವರಾಗಿ ಅದನ್ನು ಮಾಡಿ ನೀವು.
ಸರ್, ಇವಾಗ ಏನಾಗಿದೆ ಅಂದ್ರೆ, ಇವಾಗ ನಾವು ಅವ್ರ ಹತ್ರ ಒಂದು ಮಾತಾಡಿ ನಾಳೆ ನಿನ್ನೆ ಒಂದಷ್ಟು ಥಿಯೇಟರ್ಗಳು ನಾವು ಪ್ರಚಾರ ಹಾಕಿದ್ವಿ, ನೀವು ಕೊಡ್ಲೇಬೇಕಂತ ಅವ್ರ ಹತ್ರ ಮನವಿನೂ ಮಾಡ್ಕೊಡ್ತೀವಿ. ಇಲ್ಲಿ ಪ್ರಚಾರನ ಹೊರಡು ಹೇಳಂಗಿಲ್ಲ, ಆ ಥರ ಇದೆ ಪರಿಸ್ಥಿತಿಗಳು. ಈಗ ನಾವು ಇದಕ್ಕೋಸ್ಕರ ಒಂದು ದೊಡ್ಡ ಸಭೆ ಕರಿತೀವಿ, ಎಲ್ಲಾ ನಿರ್ಮಾಪಕರು ಕರೆದ್ಬಿಟ್ಟು ಈ ತರ ಒಂದು ಸಭೆ, ಆ ಸಮಸ್ಯೆಗಳು ಇದು ಒಂದು ಇವತ್ತಿನ ಸಮಸ್ಯೆಗಳಲ್ಲ, ಮುಂದೆ ಇದು ತುಂಬಾ ಸಮಸ್ಯೆ ನಡೀತಾನೆ ಇದೆ. ಈ ಸಮಸ್ಯೆಗಳ ಪರಿಹಾರ ಮಾಡೋದು ಹೇಗೆ? ಯಾಕೆ ನೀವು ಕೇಳ್ತಿರೋ ತಪ್ಪಿಲ್ಲ, ನಮ್ಮ ಅಧ್ಯಕ್ಷ ಹೇಳ್ತಿರೋ ತಪ್ಪಿಲ್ಲ. ನಾವು ಮಾತಾಡಿದ್ರೆ ಏನಾಗುತ್ತೆ ಪರಿಸ್ಥಿತಿ ಅಂತ ನಮಗೆ ಗೊತ್ತಿದೆ. ಆಮೇಲೆ ನಮ್ಮಲ್ಲೇ ಬಿಟ್ಬಿಡ್ತಾರೆ, ನಮ್ಮ ಚೇಂಬರ್ಲಿ ಕೂಡ ನಮ್ಮಲ್ಲೇ ದೂರ್ತಾರೆ, ನೀವು ಯಾಕೆ ಹಿಂಗೆ ಮಾತಾಡಿದ್ರಿ ಅಂತ ಕೂಡ ಹೇಳೋ ಮಾತುಗಳು ನಾವು ಕೇಳಿದೀವಿ. ಸೊ ಅದರಿಂದ ನಾವು ಇದಕ್ಕೋಸ್ಕರ ಎಲ್ಲ ಪ್ರೊಡ್ಯೂಸರ್ ಕರಿಬೇಕು, ಒಂದ್ಸರಿ ಎಲ್ಲ ಎಕ್ಸಿಬಿಟರ್ ಕರಿಬೇಕು, ಡಿಸ್ಟ್ರಿಬ್ಯೂಟರ್ ಕರೆದು ದೊಡ್ಡ ಚರ್ಚೆ ನಡಿಬೇಕಾಗಿದೆ ಸರ್.
3 ಜನ ಕರೆದು ಒಂದು ಚರ್ಚೆ ನಡೆಸ್ತಾ ಇದ್ವಿ ಸರ್.
ಇದೊಂದು ದೊಡ್ಡ ಆಂದೋಲನ ನಡಿಬೇಕಾಗಿದೆ. ಯಾಕೆಂದ್ರೆ ನಾವು ಯಾವ ರೀತಿ ನಿಮ್ಗೂ ಉತ್ತರ ಕೊಡೋಕಲ್ಲ, ಪಾಪ ಅವ್ರು 15 ಕೋಟಿ 20 ಕೋಟಿ ಪಿಕ್ಚರ್ ಹಾಕಿರ್ತಾರೆ, ಕೆಲವರು 50 ಕೋಟಿ ಹಾಕಿರ್ತಾರೆ, ಅವರೆಲ್ಲ ಬರ್ತಾರೆ.
ಹೌದು ಸರ್, ನಮ್ಮ ಹೋರಾಟ ಕೂಡ ಅದೇನೆ, 15 ಕೋಟಿ ಇಲ್ಲ, ಹೌದು.
ಹಾ ಇಲ್ಲ, ಅವ್ರ ಪರಿಸ್ಥಿತಿಗಳು ಯಾವ ರೀತಿ ಇರ್ತದೆ, ಹೇಗಿರ್ತದೆ ನಮ್ಗೆ ಎಲ್ಲರೂ ನಮ್ಗೆ ಗೊತ್ತಿರಲ್ಲ, ಅವ್ರಿಗೆ ಗೊತ್ತ. ಆ ನೋವು ಹೆರಿಗೆ ಸಂಕಟ ತಾಯಿಗೆ ಗೊತ್ತಿರ್ತದೆ ಆ ಥರ
ಆಮೇಲೆ ಸರ್, ವಾಣಿಜ್ಯ ಮಂಡಳಿಯಲ್ಲಿ ಬೇರೆ ಸಿನಿಮಾ ಬಂದಾಗ ನಾವು ಬಿಡೋದಿಲ್ಲ, ನಾವು ಸಿನಿಮಾ ರಿಲೀಸ್ ಆಗಿ ಬಿಡೋದಿಲ್ಲ, ಟಿಕೆಟ್ ಅಷ್ಟಾಗಿ ಬಿಡಲ್ಲ ಅಂತ ಹೇಳಿದವ್ರು ಇವತ್ತು ಅಡ್ರೆಸ್ ಇಂದ ಹೋಗಿದ್ದಾರೆ. ಇದೇ ಚೇಂಬರ್ ಕೂತ್ಕೊಂಡು ಮಾತಾಡಿದ್ದೀವಿ ನಾವು.
ಸರ್. ಆ ವಿಚಾರ ಆದ್ಮೇಲೆ ಕೇಳಿ ವಾಣಿಜ್ಯ.
ಪುಷ್ಪದಲ್ಲಿ ಸರ್, ಪುಷ್ಪ ಸಿನಿಮಾ ರಿಲೀಸ್ ಆಗಿ ನಾವು ಮುಂಚೆ ಇಲ್ಲೇ ಚರ್ಚೆ ಮಾಡಿದ್ದು, ಗೊತ್ತಿದೆ ನಿಮ್ಗೆ ಯಾರು ಅಂತ.
ಹೌದು ಸರ್, ನಾವು
ತೊಡೆಗಟ್ಟಿ ಹೇಳಿದ್ರು, ನಾನ್ ಬಿಡಲ್ಲ ಸಿನಿಮಾ ರಿಲೀಸ್ ಆಗಕ್ಕೆ ಅಂತ. ಎಲ್ಲಿಂದ ಅಡ್ರೆಸ್ ಇಲ್ಲ ಅವರು. ಆ ತರ ಆಗ್ಬೇಡಿ, ನೀವು ಕೂಡ ಆ ಥರ ಮಾಡ್ಬೇಡಿ.
ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್, ಒಂದು ನಿಮಿಷ. ಅವ್ರನ್ನ ಹೆಂಗ್ ಧೈರ್ಯ ಕೆಡಿಸಿದ್ರು ಗೊತ್ತಾ ನಿಮ್ಗೆ? ಅವರು ಹೇಳಿದ್ ನಿಜ. ನಾವತ್ತು ನಾವು CC ಅನ್ನೋದು ಅವ್ರಿಗೆ ನೀವು ಮಾತಾಡಬೇಡಿ, CC ನಿಮ್ಗೆ ಕೇಸ್ ಹಾಕೊಡ್ತಾರೆ, ವಾಣಿಜ್ಯ ಮಂಡಳಿ ಸಮಸ್ಯೆ ಅಂತ. ನಮ್ಮಲ್ಲಿ ಕೆಲವರು ಅವ್ರಿಗೆ ಅವ್ರು ಮಾಡಕ್ ರೆಡಿ ಇದ್ರು ಇಡೀ ಕರ್ನಾಟಕದಂತ. ಅವತ್ತು ಅವ್ರಿಗೆ ಫೋನ್ ಬಂದಿದ್ದು ನೋಡ್ಬೇಕಿತ್ತು ನಾವು.
ಹುಲಿ ಬರುತ್ತೆ ಅಂತ ಎದುರಿಸಿ ಎದುರಿಸಿ ನಿಮ್ಗೆ ಸೈಲೆಂಟ್ ಮಾಡ್ಬಿಟ್ರು
ಫೋನ್ ಬಂದಿದ್ದು ಯಾವ ರಥ ಬಂತು ಅಂತ ಅವ್ರಿಗೆ ಕರ್ನಾಟಕದ ರೆಡಿ ಇದ್ರು ಸರ್ ಅವತ್ತು ಇದನ್ನ ತಳಿಲಿಕ್ಕೆ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಯಾವ್ದು ವಿರೋಧ ಮಾಡಕ್ ಆಗ್ತಿಲ್ಲ. ಇದಕ್ಕೆ ನಾವೊಂದು ಕಾನೂನ ಕಂಡ್ಕೋಬೇಕಾಯ್ತೆ. ಇದಕ್ಕೆ ಸರ್ಕಾರದ ಮೊರೆ ಹೋಗ್ಬೇಕಾ, ಇಲ್ಲ ನಾವೇ ಒಂದು ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ಒಂದು ಏನು ವಿತರಕರು ಪ್ರದರ್ಶನ ಮಾಡ್ಬೇಕಾಗಿದೆ.
ಸರ್. ಅದು ನೀವು ಹೇಳ್ತಿದ್ದು ತುಂಬಾ ಲಾಂಗ್ ಪ್ರೊಸೆಸ್ ಇದೆ ಸರ್.
ಬಟ್ ಇವಾಗ ನಾಳೆಗೆ ಇವ್ರಿಗೆ ಸರ್ ಇವಾಗಲೇ ಕೂತ್ಕೊಂಡು ಇವರ ವರ್ಕ್ ನಾವು ಕೆಲಸದ ಬಗ್ಗೆ ನಾವು ಅವ್ರಿಗೆ ಯಾವ ಥಿಯೇಟರ್ಗಳು ಅವೈಲಬಿಲಿಟಿ ಇದೆ ಇವಾಗಲೇ ಕೂತ್ಕೊಂಡು ನಾವು ಪ್ರಚಾರ ಆಗ್ತೀವಿ, ಕೊಡ್ಲೇಬೇಕು.
ನಾಳೆ ಏನಾಗ್ಬೇಕು ಅದೇ, ನಾಳೆ ಏನಾಗುತ್ತೆ, ಏನ್ ಮಾಡ್ತೀರಾ
kannada ಚಿತ್ರಗಳಿಗೆ kannada ಪ್ರಶಸ್ತಿ ಇರಲೇಬೇಕು. ಬೇರೆ ಯಾವ ಭಾಷೆ kannada ಆದ್ರೂ ಕೂಡ ನಾವು ಒಪ್ಪಲ್ಲ.
ಸರ್, ಈಗಿಂದ 12 ಗಂಟೆಗೆ ಅವರ ಸಿನಿಮಾ ರಿಲೀಸ್ ಆಗುತ್ತೆ.
ನಮ್ಮ ಇಲ್ಲಿ ಸ್ಟ್ರೈಟ್ ಪಿಕ್ಚರ್ kannada ಪಿಕ್ಚರು. ಹೌದು
ನಾಳೆ ಬೆಳಗ್ಗೆ 10:30 ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ.
ಹೌದು ಹೌದು
15 ಕೋಟಿ ಹಾಕಿರುವಂತ ಒಂದು ಸಿನಿಮಾ ಪ್ರೊಡ್ಯೂಸರ್ ಬಂದ್ಬಿಟ್ಟು ಥಿಯೇಟರ್ ಸಿಕ್ಕಿಲ್ಲ ಅಂತ ಹೇಳಿ ಚೇಂಬರ್ ಅಲ್ಲಿ ಕೂತ್ಕೊಂಡಿದ್ದಾರೆ.
ಹೌದು
ಥಿಯೇಟರ್ ಕೌಂಟ್ ಮಾಡಿದ್ರೆ ನಂಬರ್ ಆಫ್ ಥಿಯೇಟರ್ಗಳಿಲ್ಲ ಸರ್ನಾ, ಬೆರಳೆಣಿಕೆ ಥಿಯೇಟರ್ಗಳಿದೆ.
ಹೌದು ಹೌದು
ನಾಳೆ ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ಇನ್ಕ್ರೀಸ್ ಮಾಡ್ತೀವಿ ಅನ್ನೋದು ಬೇರೆ ಸರ್.
ಹೌದು. ನಾಳೆ ಅಲ್ಲ ಸರ್, ಇವಾಗ ಮಾಡ್ತೀವಿ.
kannada ಸಿನಿಮಾಗೆ ಪ್ರಿಫರೆನ್ಸ್ ಸಿಗ್ಬೇಕು. ಇವಾಗ ಇನ್ನು ಇವಾಗ ಸರ್, ನಾವು kannada ಸಿನಿಮಾ
ಕೇಳಿ ಕೇಳಿ, ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ. ಯಾಕೆ ಗೊತ್ತಾ, ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ.
ಅವ್ರು ಏನ್ ಸಪೋರ್ಟ್ ಮಾಡ್ತಾರೆ
ವಿಚಾರವಾಗಿ ಹೆಚ್ಚು ಸಪೋರ್ಟ್ ಮಾಡ್ತೀವಿ ಸರ್. ಇಲ್ಲ
ನಾವು ಇಲ್ಲಿ ಕೂತ್ಕೊಂಡು ಇವಾಗ ಪ್ರಚಾರ, ಯಾಕಂದ್ರೆ ರಾತ್ರಿ 11 ಗಂಟೆ ಕೊಡಿಸಿರೋ ಥಿಯೇಟರ್ಗಳು ಇದೆ ಸರ್. ನಾವು ಇಲ್ಲೇ ವಾಣಿಜ್ಯ ಮಂಡಳಿ ಕೂತ್ಕೊಂಡು
ಓಕೆ,
ಮಾಡಿ ಸರ್, ಅದೇ ಕೆಲಸ ಮಾಡಿ ಸರ್.
9 ಗಂಟೆ 10 ಗಂಟೆ ಥಿಯೇಟರ್ ಕೊಡಿಸಿರೋ ನಿದರ್ಶನಗಳು ಬಹಳ ಇದಾವೆ.
ಸರಿ ಸರ್, ಸರಿ ಸರ್, ಓಪನ್ ಆಗಿ ಹೇಳ್ತೀವಿ ಸರ್, ಓಪನ್ ಆಗಿ ಹೇಳ್ತೀವಿ.
ತೆಗಿಸ್ಬಿಟ್ಟು ತಾವು ಕೂಡ ದಯವಿಟ್ಟು ಅಂತ ಹೇಳಿ ಸರ್.
ಇಷ್ಟು ಜನ ಡಿಜಿಟಲ್ ಅವ್ರು ಎಲ್ಲರೂ ಇದ್ದೀವಿ.
ಹೌದು ಸರ್.
ನೀವು ಥಿಯೇಟರ್ ನಿಜವಾಗ್ಲೂ ಫೋನ್ ಮಾಡ್ತಾ ಇದ್ರೆ ಫೋನ್ ಮಾಡಿ ಸರ್, ನಮ್ಮ ಎದುರಿಗೆ ಫೋನ್ ಮಾಡಿ ಸರ್. ಅದು ಎಷ್ಟೊತ್ತು ಆಗ್ಲಿ ಅವ್ರು ಥಿಯೇಟರ್ ಸಿಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಸರ್ ಆಯ್ತು, ಕೂತ್ಕೊಳ್ಳಿ, ಅದ್ರ ಬಗ್ಗೆ ಏನಿಲ್ಲ ಸರ್. ಈಗ ಇಲ್ಲಿ ಕೂತ್ಕೊಳ್ಳಿ.
ಓಕೆನಾ? ಇನ್ನು ಒಂದು ಸಿನಿಮಾಗೆ
ಈಗ ನಾವು ಈಗ ಅವ್ರು ಸರ್
ಸರ್? ಮಾಡ್ತೀವಿ.
ಸಪೋರ್ಟ್ ಆಗ್ತಾ ಇದ್ರೆ ನಾವು ಕುತ್ಕೊಳ್ತೀವಿ.
ಒಂದೇಳ ತರುಣ್ ಮೊನ್ನೆ ಕೇಳಿ ತರುಣ್ ಶಿವಪ್ಪ ಎದುರುಗಡೆ ನಾವು ಮಾತಾಡಿದ್ವಿ. Maddur theatre, Woodland theatre ಅವ್ರು ಯಾರು ಸರ್, ಪಿ ಒಬ್ರು ಅವರ ಮ್ಯಾನೇಜರ್ ಸಿಕ್ಕಿದ್ರು ಉಮೇಶ್ ಅಂತವ್ರು.
ಉಮೇಶ್ ಅಂತ ಇದೆ.
ಅವ್ರು ನಮ್ಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಹೇಳಿದ್ವಿ ನಾವು ಕೂಡ.
ಮಾಡಿ ಸರ್. ಅಲ್ಲ, ನೀವು ಒಂದು ಮೈಸೂರು ವುಡ್ಲ್ಯಾಂಡ್, ಇನ್ನೊಂದು ಥಿಯೇಟರ್ ಇಡೀ ಪ್ರಯತ್ನ ಪಟ್ಟಿದ್ದೀರಾ, ಅದು ಆಚೆ ಬನ್ನಿ ಸರ್.
ಹೌದು
ತುಂಬಾ ಸಾವಿರಾರು ಮಾಡಿ ಸರ್, ಕೂತ್ಕೊಳ್ಳಿ ಸರ್.
ಸರ್, ನಾವು ರೆಡಿ ಇದ್ದೀವಿ. ಈಗ ಅವ್ರಿಗೆ ಕೂತ್ಕೊಂಡು ನಾವು
ಸರ್, ನೀವು ಓಕೆ ನೀವು
ಈಗ ಸರ್ ಈಗ ಮಾಡ್ತೀವಿ ಸರ್, ಅದನ್ನೇ ಹೇಳ್ತಾ ಇದೀವಿ.
ಈಗ ನಾವು ಮಾಡ್ತೀವಿ ಸರ್. ಈಗ ಒಂದೇಳ ಸರ್, ಈಗ ನಾವು ಮಾಡ್ತೀವಿ. ಹೇಗೆ ಗೊತ್ತಾ, ನಮ್ಗೆ kannada ನಿರ್ಮಾಪಕನೇ ಮುಖ್ಯ ಸರ್, ಬೇರೆ ಯಾರು ಮುಖ್ಯ ಅಲ್ಲ ಸರ್. ಅದರ್ ಲ್ಯಾಂಗ್ವೇಜ್ ಇಂದ ಬರೋದ kannada ದಪ್ಪಾಯಿ ಬರೋದು ನಿಮ್ಗೆ kannada ಮುಖ್ಯ ಅಲ್ಲ. ನಮಗೆ ಕರ್ನಾಟಕದಲ್ಲಿ ನಾವು ಸ್ಟ್ರೈಟ್ ಪಿಕ್ಚರ್ ಅದೇ ಮುಖ್ಯ ನಮಗೆ. ನಾವು ಕೊಡೋದು ಪ್ರಿಫರೆನ್ಸ್ ಅವ್ರಿಗೇನೆ. ನಾವು ಯಾಕೆಂದ್ರೆ ಇಲ್ಲಿ ನಮ್ಗೆ ಕೆಲವು ಕಾನೂನಲ್ಲಿ ನಮ್ಗೆ ಬಾಯಿ ಕಟ್ಬಿಟ್ಟಿದ್ದಾರೆ, ಏನ್ ಮಾತಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರಿಂದ ನಾವು ಬಹಳ ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ. ಆದ್ರೂ ಕೂಡ
ಒಬ್ಬ ಸಿನಿಮಾ ನಿರ್ಮಾಪಕ ನಾಳೆ ಸಿನಿಮಾ ರಿಲೀಸ್ ಇದ್ದು ಅದ್ರ ಬಗ್ಗೆ ಪ್ರಮೋಷನ್ ಮತ್ತೊಂದು ಮತ್ತೊಂದು ಓಡಾಡೋ ಬದಲು ಬಂದು ಚೇಂಬರ್ ಅಲ್ಲಿ ಕುತ್ಕೊಂಡು ನಾನು ಥಿಯೇಟರ್ ಸಿಗ್ತಿಲ್ಲ ಅಂತಂದಾಗ ಸರ್,
ಸರ್ ನಿಮ್ಗಿನ ಸರ್ ನಾವು ನಿರ್ಮಾಪಕರು, ನಮ್ಗೆ ಎಷ್ಟು ನೋವಾಗ್ಬೋದು ಹೇಳಿ ಸರ್.
4 ದಿವಸ ನೈಟ್
ನಾವು ನಿರ್ಮಾಪಕರು ಕೇಳಿ ಅವ್ರ ಹತ್ರ ನೋವೆಲ್ಲ ಹಂಚ್ಕೊಂಡಿದೀವಿ. ನಮ್ಗೆ ಈಗ ನಾವು ನಿರ್ಮಾಪಕ, ನಾವು ಕೂಡ ಸಾಕಷ್ಟು ಸಿನಿಮಾಗಳು ಮಾಡಿದೀವಿ, ಸಾಕಷ್ಟು ವರ್ಷಗಳು ಚಿತ್ರ, 40 ವರ್ಷ ಚಿತ್ರ ಇದೀವಿ. 40 ವರ್ಷ ಏನೇನು ನಡೀತಾ ಇದೆ ನೋಡ್ತಾ ಇದೀವಿ. ಅವ್ರ ನೋವು ನಾವು ಎಷ್ಟು ಅಂತ ನಮ್ಗೆ ಗೊತ್ತಿದೆ. ಇವತ್ತು ಒಬ್ಬರು ಚಿತ್ರ ನಿರ್ಮಾಣ ಆಗ್ಲಿಲ್ಲ, ಬಿಡುಗಡೆ ಆಗ್ಲಿಲ್ಲ, ಅವ್ರ ನೋವು ಎಷ್ಟು ನಮ್ಗೆ ಗೊತ್ತಿದೆ ಸರ್. ಇವೆಲ್ಲವೂ ನಾವು ಅರ್ತಿದ್ದೀವಿ. ಆದ್ರೂ ಕೂಡ ಇಲ್ಲಿ ಕಾನೂನು ಕಟ್ಲೆಗಳಲ್ಲಿ ನಮ್ಮವರೇ ಕೆಲವರು ಸಪೋರ್ಟ್ ಮಾಡ್ತಾರೆ, ಅದರ್ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡೋದ್ರಿಂದ ನಮ್ಮಲ್ಲಿ ಈ ತರ ಪ್ರಾಬ್ಲಮ್ ಆಗ್ತಿದೆ.
ಅಲ್ಲ ಸರ್, ನಮಗ್ ಬೇಜಾರಾಗ್ತಿರೋದೇನು ಅಂದ್ರೆ ಚೇಂಬರ್ ಅಧ್ಯಕ್ಷರು ಅವ್ರ ಥಿಯೇಟರ್ kannada ಮೂರ್ತಿ ಶೋ ತೆಗ್ದಿದೆ
ಆಗ್ತಾರೆ ಇವಾಗ ಅವ್ರೀಗ.
ಸರ್ ಅದನ್ನೇ ಹೇಳ್ತಾ ಇದ್ದೀನಿ ನೀವು
ಈಗ ನಾನು ಅವ್ರ ಮನೆ ಸರ್,
ನಮಗ್ ಆಶ್ಚರ್ಯ ಆಗ್ತಿರೋದು
ಸರ್.
ನಾನು ಸರ್
ನಾನು ಇರೇ ಇರೇ ಗಣೇಶ್ ಗಣೇಶ್
ಸರ್, ನಮ್ಗೆ ಆಶ್ಚರ್ಯ ಆಗ್ತಿರೋದು ಏನ್ ಗೊತ್ತಾ?
ಸರ್ ಸರ್ ಹೇಳಿ ಸರ್, ನಾನು ಕೂಡ ಈ ಒಂದು
ನಮ್ಗೆ ಆಶ್ಚರ್ಯ ಆಗ್ತಿರೋದು ಏನ್ ಗೊತ್ತಾ ಸರ್?
ರೇ
ಮಾಧ್ಯಮ ಇವ್ರಿಗೆ ಅಧ್ಯಕ್ಷ ಮನವಿ ಮಾಡ್ಕೊಳ್ತೀನಿ, ಇನ್ನ ಶೋನ ಎಕ್ಸ್ಟ್ರಾ ಮಾಡ್ಕೊಡಿ ಅಂತ.
ಬಿಸ್ನೆಸ್ ಏನಾದ್ರೂ ಇರ್ಲಿ ಸರ್, ಬಿಸ್ನೆಸ್ ಏನಾದ್ರೂ ಇರ್ಲಿ ಸರ್, ಬಿಸ್ನೆಸ್ ಏನಾದ್ರೂ
ಬಿಸ್ನೆಸ್ ಎಷ್ಟಾದ್ರೂ ಇರ್ಲಿ, ನೀವು ಅಧ್ಯಕ್ಷರಾಗಿದ್ದೀರಲ್ಲ,
ಮಾಡೋಣ ಸರ್, ಮಾಡೋಣ.
ಆಗಿರ್ಲಿ, ಅಧ್ಯಕ್ಷರಾಗಿದ್ಕೊಂಡು ಅವರು ಥಿಯೇಟರ್ ಶೋ ಇಲ್ಲದೆ ಇದ್ದಾಗ
ನಿಮ್ಗೆ ಸರ್
ಅದು ಎಷ್ಟು ಬ್ಲಾಕ್ ಮಾರ್ಕ್, ಹೊಸ ಪ್ಯಾನಲ್ ಇದು
ನಮಗೆ ಎಷ್ಟು
ಒಂದ್ ನಿಮಿಷ ಇವ್ರೆ, ತಾವು ಅರ್ಥಕೊಂಡಿಲ್ಲ,
ಈಗ ಬಂದಿದ್ದು ಫಸ್ಟ್ ಚಾಲು.
ಅವ್ರು ಮಾಡ್ತಾರೆ, ಇವಾಗ ಮಾಡ್ತಾರೆ, ನಾವು ಕೂಡ ಅವ್ರಿಗೆ
ನಿಮ್ಗೆ
ನಿಮ್ಗೆ
ರಿಕ್ವೆಸ್ಟ್ ಮಾಡ್ತೀವಿ
ಅರ್ಥಕೊಂಡಿಲ್ಲ.
ಎಲ್ಲಾ ಕಡೆನೂ ನಿಮ್ ಕಡೆನೇ ತೋರಿಸ್ತಾ ಇದ್ದಾರೆ.
ನಾನು ಬಂದಿರೋದು 3-4 ಡೇಸ್ ಬಿಫೋರು. ಅದಕ್ಕೆ ಏನ್ ಮಾಡಿರೋದು ಅದು
ಅಲ್ಲ ಸರ್, ಏನೇ ಇರ್ಲಿ
ಸರ್.
ವ್ಯವಸ್ಥೆ
ಅಧ್ಯಕ್ಷ.
ಈಗ ಮಾಧ್ಯಮ ಇದೆಯಲ್ಲ ಸರ್, ಮಾಧ್ಯಮ ದೊಡ್ಡ ಒಂದು ಭಾಷೆ ಬಗ್ಗೆ ಇವತ್ತು ನೀವು ಮನಸ್ಸು ಮಾಡಿದ್ರೆ ಬೇರೆ ಭಾಷೆಗಳ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ kannada
ಮಾಡಿದೀನಿ ಅಂತ ಹೇಳ್ತಾ ಇದ್ದೀನಿ
ಅಲ್ಲ ನಮಗೆ ಅಧ್ಯಕ್ಷರು
ಬೆಳೆಸ್ಬೋದು. ದಯವಿಟ್ಟು ನೀವು ಮಾಡಿ. ಬೇರೆ ಪಿಕ್ಚರ್ ನಾವು ನೋಡ್ತೀವಿ, ನೋಡ್ತಾ ಇರ್ತೀವಿ, ಬೇರೆ ಭಾಷೆಗಳನ್ನ ನಮ್ ಕನ್ನಡಕ್ಕಿಂತ ಜಾಸ್ತಿ ಪ್ರಚಾರಗಳು ಬರ್ತಾ ಇರ್ತದೆ.
ಸರ್. ನನಗೆ
ಪ್ರವೀಣ್ ಸರ್, ಆಗ್ಲಿಂದ ಅಧ್ಯಕ್ಷರು ನಂಗೆ 3 ದಿನದ ಮುಂಚೆ ಗೊತ್ತಾಯ್ತು, 4 ದಿನದ ಮುಂಚೆ ಗೊತ್ತಾಯ್ತು ಅಂತಾರೆ.
ಎಲ್ಲ ವಿಷಯನೂ ಗೊತ್ತಿದೆ ಸರ್.
ಒಂದ್ ವಿಷಯ ಹೇಳ್ತೀನಿ
ನಾನು ಒಬ್ಬ ನಿರ್ಮಾಪಕನು ಆಗಿದ್ದೀನಿ
ಅವರು ಬಂದ್ ನೋಡಿದ್ರೆ ಸ್ಪಂದಿಸ್ತಾ ಇದೀವಿ ಸರ್.
ಇಲ್ಲ ಸರ್, ಹೊಸದಾಗಿ
ಅಲ್ಲ, ಏನಕ್ಕೆ
ನೋಡಿ,
ಸ್ವಾಮಿ.
ಆಗಿದ್ದು.
ನಾನು ಒಬ್ಬ ನಿರ್ಮಾಪಕನ ಕಷ್ಟ ನನಗೆ ಗೊತ್ತಿದೆ.
ಅವರು ಬಂದು ನೋಡಿದ್ರೆ ಸ್ಪಂದಿಸ್ತಾ ಇದೀವಿ ನಾವು. ಯಾವುದೇ ನಿರ್ಮಾಪಕ, ಚಿಕ್ಕ
ಏನಕ್ಕೆ ಅಂದ್ರೆ
ಹಾ
ನಿರ್ಮಾಪಕ ದೊಡ್ಡ ನಿರ್ಮಾಪಕ ನೋಡಲ್ಲ, ಎಲ್ರು ಒಂದೇ ಕಾನೂನು.
ಯೂಶಲಿ ನಮಗೆ ಸಿನಿಮಾ ಪ್ರೋಸೆಸ್
ಯಾರು ಬಂದ್ರು ನಾವು ನ್ಯಾಯ ಸ್ಪಂದಿಸ್ತೀವಿ ಸರ್.
ಸರ್, ಯೂಶಲಿ ಸಿನಿಮಾ ಪ್ರೋಸೆಸ್ ಗೊತ್ತಿರೋದ್ರಿಂದ ಸಿನಿಮಾ ಥಿಯೇಟರ್ಗಳು ಫೈನಲ್ ಆಗದೆ ಈ ಶುಕ್ರವಾರ ಬರೋ ಸಿನಿಮಾಗಳು ಸೋಮವಾರದಿಂದ ಥಿಯೇಟರ್ಗಳೆಲ್ಲ ಫೈನಲ್ ಆಗ್ತಾ ಹೋಗೋದು. 15 ದಿನದ ಮುಂಚೆ, ಒಂದ್ ತಿಂಗಳು ಮುಂಚೆನೂ ಅಲ್ಲ ಸರ್. ನಾನು ನೀವ್ ಹೇಳೋ ಪ್ರಕಾರ 6ನೇ ತಾರೀಕು ಅಂತ ಅನ್ನೋದ್ರು ನಿಮಗೆ ಮಂಗಳವಾರ ಫೈನಲ್, ಮಂಗಳವಾರನ ಸೋಮವಾರ ಗೊತ್ತಾಗಿದೆ. ಅದ್ರ ಮೇಲೆ ನೀವು ಫೈನಲ್ ಮಾಡ್ಬೋದಿತ್ತಲ್ಲ, ಐದು kannada ಸಿನಿಮಾ ರಿಲೀಸ್ ಆಗ್ತಿದೆ, 2 ಥಿಯೇಟರ್ 1 ಥಿಯೇಟರ್ kannada ಕೊಡ್ತೀವಿ ಅಂತ ನೀವು ಹೇಳ್ಬೋದಿತ್ತಲ್ಲ.
ಸರ್ ಮಾಡೇನೆ ಸ್ವಾಮಿ, ಮಾಡ್ಬಿಟ್ಟೇನೆ ಅಷ್ಟು ಇದು ಮಾಡಿರೋದು.
ಮಾಡಿದ್ದಕ್ಕೆ 3 ಸಿಕ್ಕಿದೆ, ಇಲ್ಲ ಟ್ರೈ ಮಾಡ್ಲಿಲ್ಲ ಅಂದ್ರೆ ಅದು ಸಿಗ್ತಿರ್ಲಿಲ್ಲ.
ಹಾ ಇಲ್ಲ ಇಲ್ಲ, ನಾವೇನು ಮಾಡ್ತೀವಿ ಸರ್, kannada ಬರ್ತದೆ ಅಂದ್ರೆ ನಮ್ಗೆ ಇದ್ರ ಮೇಲೆ ಹೋಗುತ್ತೆ.
ಸರ್ ಒಂದ್ ನಿಮಿಷ ಸರ್, ಕನ್ಕ್ಲೂಷನ್ ನಾನು ಹೇಳ್ತೀನಿ ಕೇಳಿ ಸರ್.
ಹೇಳಿ ಸರ್.
ಒಂದು ವಾರದಿಂದ ನಾನು ಬರ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಓಕೆನಾ? ನೋಡಿ, ಈಗಲೂ ನನಗೆ ಇನ್ನೂ ಕೆಲವು ಥಿಯೇಟರ್ಸ್ದು ಇನ್ನೂ EOF problem ಇದೆ. ಸಂಜೆ 7 ಗಂಟೆಗೆ ಶೋ ಇದೆ, ಓಕೆನಾ?
ಹೌದು
ಹೇಳ್ತೀನಿ ನೋಡಿ ಸರ್, ಒಂದು ವಾರದಿಂದ ಟ್ರೈ ಮಾಡಿದ್ದೀನಿ ಸರ್. ಈಗಲೂ ನಾನು ಇವಾಗ ಇಷ್ಟ ಹೇಳಿದ್ರೆ ನೆಕ್ಸ್ಟ್ ಥಿಯೇಟರ್ಸ್ ಬರಬೇಕು ಅಂತ, ಒಂದು ಥಿಯೇಟರ್ ನಾನು ಬರೋದಿಲ್ಲ ಸರ್. ಇಲ್ಲಿ ಚೇಂಬರ್ ಕಡೆಯಿಂದ ಆಗಲ್ಲ ಸರ್, ಯಾರು ಚೇಂಬರ್ ಮಾತು ಕೇಳ್ತಿಲ್ಲ, ಓಕೆ? ನಾನು ಅದಕ್ಕೆ ಅಧ್ಯಕ್ಷರಿಗೆ ಆಗ್ಲೇ ಹೇಳಿದೆ ಸರ್, ನೀವು ಈಗ ಅವ್ರಿಗೊಂದು ರಿಸ್ಟ್ರಿಕ್ಷನ್ಸ್ ಇದೆ, ಏನು CCI ಎಲ್ಲ ರಿಸ್ಟ್ರಿಕ್ಷನ್ಸ್ ಇದೆ. ಅದನ್ನ ಈಗ ಕೆಲವ್ರ ಮೇಲೆ ಕೇಸ್ ಹಾಕಿ 1.5 ಕೋಟಿ 2 ಕೋಟಿ ರೂಪಾಯಿ ಕೇಸ್ ನಡೀತಾ ಇದೆ. ಇದು ಪ್ರೊಡ್ಯೂಸರ್ ನನಗೂ ಗೊತ್ತು. ಇವ್ರು ಮಾಡ್ಬೇಕಾದ್ರೆ ಇಲ್ಲಿವರೆಗೂ ಮಾಡಿಲ್ಲ. ಇವ್ರು ಇದರಲ್ಲಿ ಥಿಯೇಟರ್ಸ್ ಈಗ ಒಂದು ತೆಲುಗು ಸಿನಿಮಾ ಇದರಲ್ಲಿ ಈ ತರ ಯಾವುದೋ ಒಂದು ಅದರ್ ಲ್ಯಾಂಗ್ವೇಜ್ ಸಿನಿಮಾ ಬಂದ್ರೆ, ಲಾಸ್ಟ್ ಒಂದು ಉದಾಹರಣೆ ಹೇಳ್ತೀನಿ. ಮುರಳಿ ಒಂದು ಸಿನಿಮಾ ಬಂತು ಮೊನ್ನೆ ರಿಲೀಸ್ ಆದಾಗ, ಫಸ್ಟ್ ಡೇ ರಿಲೀಸ್ ಆದಾಗ 100 ಚಿಲ್ಲರೆ ಥಿಯೇಟರ್ಸ್ ಇತ್ತು. ಎರಡನೇ ಸೆಕೆ ಏಕೆ ಅದು 15 ಥಿಯೇಟರ್ 20 ಥಿಯೇಟರ್ಗೂ ಬರುತ್ತೆ. ಏನಕ್ಕೆ ಅಂದ್ರೆ ಅಲ್ಲಿ ಒಂದು ಕಾನ್ ಒಂದು ಹೊಸ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಆದಾಗ ಅಲ್ಲಿ ಕರೆದ್ಬಿಟ್ಟು ಚೇಂಬರ್ ಅಲ್ಲಿ ಪ್ರೊಡ್ಯೂಸರ್ಸ್ ಎಲ್ಲ ಕುತ್ಕೊಂಡು ಮಾತಾಡಿ, ನಮ್ಮ ಸಿನಿಮಾ ದೊಡ್ಡ ಹಿಟ್ ಆಗ್ತಾ ಇದೆ, ಇದಕ್ಕೆ ಜಾಸ್ತಿ ಮಾಡಿ, ಅದರ್ ಲ್ಯಾಂಗ್ವೇಜ್ ಬಂದು ಡಬ್ ಆಗಿರೋ ಸಿನಿಮಾ ಕಮ್ಮಿ ಮಾಡಿ ಅಂದ್ರು.
ಸರ್, ನೀವ್ ಹೇಳೋ ಪ್ರಕಾರ ಈ ಸಿಸಿ ಅನ್ನೋದು ಬೇರೆ ಲ್ಯಾಂಗ್ವೇಜ್ಗೆ
ಅಲ್ಲ ಇಲ್ಲ ಅಲ್ಲ ಅಲ್ಲ ಹೇಳ್ತೀನಿ ಕೇಳಿ. ಅಂದ್ರೆ ಅಲ್ಲಿ ಪ್ರೆಸ್ ಮುಂದೆ ಮೀಡಿಯಾ ಮುಂದೆ ಕುತ್ಕೊಂಡು ವಾರ್ನ್ ಮಾಡೋದು ಅಥವಾ ಮಾಡ್ಲೇಬೇಕು ಅಂತ ಹೇಳ್ತಿಲ್ಲ. ಒಂದು ಒಗ್ಗಟ್ಟಲ್ಲಿ ನಮ್ಮ ಸಿನಿಮಾ ನಾವು ಸಪೋರ್ಟ್ ಮಾಡೋಣ.
ಥಿಯೇಟರ್ ಸಪೋರ್ಟ್ ಮಾಡ್ತಾರೆ ಸರ್ ಅವ್ರಿಗೆ.
ಅದನ್ನ ನಮ್ಮ ಅಧ್ಯಕ್ಷ
ಕೇಳಿ, ಅಲ್ಲಿ ಬೇರೆ ಭಾಷೆನಲ್ಲಿ ಕೇಳಿ, ಪ್ರದರ್ಶಕರನ್ನೇ
ಓಕೆ ಸರ್, ಖಂಡಿತ ಮಾಡೋಣ ಸರ್. Sharan ಅವ್ರೆ ಅದನ್ನ ಮಾಡೋಣ,
ಅಲ್ಲ ಅಲ್ಲ ಸರ್, ಅದೇ ನಾನು ಏನ್ ಹೇಳ್ತಾ ಇದ್ದೀನಿ ಸರ್, ಒಂದ್ ನಿಮಿಷ.
ಬೇರೆ ಭಾಷೆ ಬಿಡಲ್ಲ, ಅವರ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡ್ತಾರೆ.
ಅಲ್ಲ ಸರ್, ಅದೇ ನಾನು ಏನ್ ಹೇಳ್ತಾ ಇದ್ದೀನಿ, ಈಗಿದ್ರೆ ಮಾಡಕ್ ಆಗ್ತಿಲ್ಲ. ನೀವು ಇವರು ಒಬ್ಬ ಥಿಯೇಟರ್ ಓನರ್, ಓಕೆನಾ, ಬಂದಿದ್ದಾರೆ. ಇವ್ರಿಗೆಲ್ಲರೂ ನಾಡಿ ಮಿಡಿತ ಗೊತ್ತಿರುತ್ತೆ. ಎಲ್ಲರೂ ಕರೆಸಿ ಸರ್, ನೀವು ಕರೆಸಿ, ನೀವು ಒಗ್ಗಟ್ಟು ಮಾಡ್ಕೊಳ್ಳಿ. ಮಾಡ್ಕೊಂಡ್ರೆ ಮುಂದೆ ನಮ್ ಥಿಯೇಟರ್ ಸಿಗುತ್ತೆ ಅಷ್ಟೇನೆ. ಇಲ್ಲಿ ಕೇಸ್ ಇದು ಮಾತಾಡಿದ್ರೆ ಕೇಸ್ ಬಿಡುತ್ತೆ, ಅದು ಬೇಡ, ಒಗ್ಗಟ್ಟು ತರಬೇಕು. ಅದನ್ನ ನೀವು ಅಷ್ಟೇ ಸರ್.
ಮಾಡೋಣ ಸರ್, ಅದನ್ನ ಮಾಡಿದ್ವಿ ಈಗ ಸರ್.
ಯಾಕಂದ್ರೆ ಸರ್, ನಾನು ಹೇಳ್ತೀನಿ ನೋಡಿ ಸರ್.
ಈಗ 7-8 ಗಂಟೆವರೆಗೂ ನಿಮ್ದು ಏನು ಮಾಡಬೇಕು ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ, ಮಾಡ್ತೀವಿ. ಆಮೇಲೆ ಏನೋ ಕೇಳಿದ್ವಿ ಸರ್, ನಮ್ಮದು ಡಿಫ್ರೆಂಟ್ ಸ್ಟೇಟ್ ಸರ್, ಬೇರೆ ಸ್ಟೇಟ್ಗಳ ಥರ ನಮ್ಮದೆಲ್ಲ.
ನೋಡಿ
ಬೇರೆ ಸ್ಟೇಟ್ಗಳಲ್ಲಿ ಒಂದೇ ಲ್ಯಾಂಗ್ವೇಜ್ ಸರ್, ಒಂದೇ ಲ್ಯಾಂಗ್ವೇಜು ಅಲ್ಲಿ ನಡೆಯೋದು.
ಅಲ್ಲಿ ನೋಡಿ ಸರ್, ಹೇಳಿ ಅಲ್ಲಿ ಸರ್, ಸರ್ ಮಾಧ್ಯಮದವರು ಕೂಡ ನಮ್ kannada ಪಿಕ್ಚರ್ ಪ್ರಚಾರ ಮಾಡ್ತಾರೆ ಸರ್ ಅಲ್ಲಿ.
ಯಾವುದು ನಮ್ಮ kannada ತಗೊಂಡು ಹೋಗೋದು, kannada ತಗೊಂಡು ಹೋದ್ರೆ
ಹೇಳಿ ಸರ್, ಇಲ್ಲಿ ಮಾಡ್ತಿರ್ತಾನೆ, ಅದು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಪಕ್ಕದ ಮನೆ ಮಕ್ಕಳಿಗೋಸ್ಕರ ಉಪವಾಸ ಇರ್ಬೇಕು.
ಅದರ್ ಲ್ಯಾಂಗ್ವೇಜ್ ನೀವು ಮಾಡ್ತೀರಾ, ಅಲ್ಲಿ ಮಾಡ್ತಾರೆ ಸರ್.
ಪಕ್ಕದ ಮನೆ ಮಕ್ಕಳಿಗೋಸ್ಕರ ನಮ್ಮನೆ ಮಕ್ಕಳು ಉಪವಾಸ ಇರ್ಬೇಕು.
ಅಲ್ಲ, ಅದನ್ನೇ ಹೇಳ್ತೀರಮ್ಮ, ಇಲ್ಲಿ ಬೇರೆ ಭಾಷೆಗಳನ್ನು ಕೂಡ ಮಾಧ್ಯಮದವ್ರು ಕೂಡ ನೀವು
ಸರ್ ನಾನು ಕೇಳಿಸ್ತಾ ಇಲ್ಲ.
ಎಷ್ಟೇ ಹೋರಾಟ ಮಾಡಿ
ಮಾಡ್ತೀರಾ,
ಸಿನಿಮಾ ರಂಗದಲ್ಲಿ ನಮ್ಮ ಸ್ಟೇಟ್ ತರ ಡಿಫ್ರೆಂಟ್ ಆಗಿ ಯಾವ್ದಿಲ್ಲ ಸರ್.
ಅವ್ರಿಗೆ ಕೊಡ್ಬೋದು ನೀವು. ಎಷ್ಟು ದಿನ
ನಮ್ಮ ಸ್ಟೇಟ್ ತರ ಇಲ್ಲ ಸರ್.
ಅಲ್ಲೆಲ್ಲ ಒಂದೊಂದು ಲ್ಯಾಂಗ್ವೇಜೇ ಹೋಗೋದು.
ಸರ್, ನನಗೆ ತರುಣ್ ಸರ್ ಹೇಳಿದ ಮಾತು ಒಂದು ಇಷ್ಟ ಆಯ್ತು ಸರ್, ಒಗ್ಗಟ್ಟು ತರಬೇಕು ಅಂತ ಹೇಳಿ.
ನಮ್ಮಲ್ಲಿ ಇದು ಏನಾಗೋಗ್ಬಿಟ್ಟಿದೆ ಅಂದ್ರೆ, ಹೌದು
ಸರ್, ಚೇಂಬರ್ ಅಲ್ಲಿ ಇಲ್ಲಿವರೆಗೂ ಒಂದು ಒಗ್ಗಟ್ಟು ಅನ್ನೋದಿಲ್ವಾ?
ಇದೆ ಸರ್, ಇದೆ.
ಮತ್ತೆ ಇದ್ಮೇಲೆ ಏನಕ್ಕೆ ಸರ್ ಈ ಒಂದು ಥಿಯೇಟರ್ ಸಮಸ್ಯೆನ ಸಾಲ್ವ್ ಮಾಡೋದಕ್ಕೆ ಇಷ್ಟೆಲ್ಲ ಫೈಟ್ ಮಾಡ್ಬೇಕು ಸರ್ ಒಬ್ಬ ನಿರ್ಮಾಪಕ?
ಈಗ ಅದಕ್ಕೆ ಸರ್ ನಮ್ಮ ಮದರ್ಬಾಡಿಯಾಗಿ 3 ವಿಂಗ್ ಇದೆ ಇಲ್ಲಿ. ಇದರಲ್ಲಿ ಒಗ್ಗಟ್ಟು ಇರೋದ್ರಿಂದಾನೇ ವಿತರಕ, ಪ್ರದರ್ಶಕ ಹಾಗೂ ನಿರ್ಮಾಪಕ ಒಂದೇ ಸೂರ್ಯನಡಿಯಲ್ಲಿ ಒಗ್ಗಟ್ಟುಗೋಸ್ಕರನೇ ಇಲ್ಲಿ ಇದೀವಿ.
ಸೊ ಒಗ್ಗಟ್ಟು ಸರ್, ಫಿಲಂ ಚೇಂಬರ್ ಈ ಮೂರು ವಿಂಗ್ ಅಲ್ಲೂ ಒಗ್ಗಟ್ಟಿದೆ ಅಲ್ವಾ?
ಇದೆ
ಹಂಗಿದ್ರೆ ಸಾಯಂಕಾಲ ಅನ್ನೋದ್ರಲ್ಲಿ 100 ಮಿನಿಮಮ್ 50 ಥಿಯೇಟರ್ ಅವ್ರಿಗೆ ಆಡ್ ಆಗ್ಬೋದು ಅಂತ ಹೇಳಿ ನಾವು ನಂಬಿಕೆ ಹೊತ್ಕೊಂಡು ಹೋಗ್ಬೋದಾ?
ಸರ್. ಅವ್ರು ಏನೇನು ಥಿಯೇಟರ್ಗಳು ಲಿಸ್ಟ್ ಕೊಡ್ತಾರೋ ಅದನ್ನ ಈಗ ಖಂಡಿತ ಪ್ರಯತ್ನ ಪಟ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿಸ್ಕೊಡೋಕೆ ಪ್ರಯತ್ನ ಪಟ್ಟು
ಏನು ಮಾತಾಡ್ತಿಲ್ಲ.
ಮಾಡ್ಸೋದು ಗ್ಯಾರಂಟಿ ಸರ್, ಅಟ್ಲೀಸ್ಟ್ ಒಂದ್ ಎರಡು ಥಿಯೇಟರ್ನಾದ್ರು
ಮಾಡಿಸ್ತೀವಿ.
ನಾಳೆ ಬೆಳಗ್ಗೆ ಪೇಪರ್ ನಲ್ಲಿ ಅವರ ಥಿಯೇಟರ್ ಏನ್ ಲಿಸ್ಟ್ ಇದೆ ಅದಕ್ಕೆ 50ರಿಂದ 60 ಥಿಯೇಟರ್ಗಳು ಎಕ್ಸ್ಟ್ರಾ
ಗ್ಯಾರಂಟಿ ಸರ್.
ಗುರುವೇ, ಕೆಲಸ
ಆಡ್ ಆಗ್ತವೆ ನಂಬಿಕೆ
ಇಲ್ಲಾಂದ್ರೆ ಮತ್ತೆ
ಮಾಡ್ತೀವಿ, ನೀವು
ಹೊತ್ಕೊಂಡು ಹೋಗ್ಬೋದಾ?
ಅದ್ರಲ್ಲೇನೋ ಗೇಮ್ ಚೇಂಜರ್ ಆಗ್ಬಿಟ್ರೆ ಅಂತ.
ಲಿಸ್ಟ್ ಕೊಡಿ, ಅದನ್ನ ಇಮಿಡಿಯೇಟ್ ಆಗಿ ನಾವು ಮಾಡಿಸ್ತೀವಿ ಸರ್.
ಈಗ ಸರ್
ಸಂಜೆ ಬರ್ತಾಳೆ ಇದು
ನಾವು ಬೇರೆ ಕೆಲಸ ಮಾಡೋದೇ ಇಲ್ಲ,
ಸರ್ ಅದನ್ನೇ ಹೇಳೋದು, ನೀವು ಕೂಡ ಗೇಮ್ ಚೇಂಜರ್ ಥಿಯೇಟರ್ ನಿಮ್ಮ ಮಾಧ್ಯಮದಲ್ಲೂ ಕೂಡ ಹೇಳಲ್ಲ ಅಂತ ಚೆನ್ನಾಗಿರ್ತದೆ ಸರ್.
ಹಾಕಿ.
ಏನಿಲ್ಲ ಸರ್, ಪ್ರತಿ ಸಾರಿಯೂ ನಿರ್ಮಾಪಕ ಲಿಸ್ಟ್ ತಗೊಂಬಂದು ಕೂತ್ಕೊಳ್ಳೋದು ಅದು ಅಸಹ್ಯವಾಗಿರುತ್ತೆ.
ಸರ್ ನಮ್ಮಲ್ಲಿ
ನೋಡಿ, ನಾಳೆ ಬೆಳಿಗ್ಗೆ ಪಿಕ್ಚರ್ ಇಟ್ಕೊಂಡಿದ್ದಾರೆ, ಇವತ್ತು ಶೋ ಇಟ್ಕೊಂಡಿದ್ದಾರೆ. ಅವ್ರಿಗಿರೋ 4 ದಿವಸ ನೋಡ್ತಾರೆ, ನಿಮ್ಗೆ ಗೇಟಲ್ಲಿ ಇದೆಲ್ಲ ಬರ್ತಾರೆ, ಅವ್ರ ಸಮಸ್ಯೆನ ಬಗ್ಗೆ
ಸರ್ ನಮ್ಮಲ್ಲಿ ಮೊದಲು ಒಂದು ರೂಲ್ ಇತ್ತು, ಆ ರೂಲ್ ಮಾಡಕ್ ಆಗ್ತಿಲ್ಲ. ಈಗ ಡಿಜಿಟಲ್
ಮಾಡೋಕ್ಕಾಗ್ತಾ ಇಲ್ಲ.
ಅಲ್ಲ, ಇನ್ ಮುಂದೆ ಆದ್ರೂ
ಚೇಂಜ್ ಆದ್ಮೇಲೆ ಮೊದಲು ಎರಡೇ ಪಿಕ್ಚರ್ ರಿಲೀಸ್ ಆಗ್ಬೇಕು
ಹಾಂ,
ಆಗದೆ ತರ ಏನೋ ಮಾಡಿ.
kannada ಪಿಕ್ಚರು, ಬೇರೆ ಭಾಷೆಗಳು ಇಷ್ಟೇ ಪಿಕ್ಚರ್ ಇಷ್ಟೇ ಪಿಕ್ಚರ್ ಮಾಡ್ತೀವಿ ರೂಲ್ ಇತ್ತು.
ನೀವು ಸೂಚನೆ ಕೊಡಿ ಏನು ಮಾಡ್ಬೇಕನ್ನೋದು, ನೀವು ಏನು ಮಾಡ್ಬೇಕು ಅನ್ನೋದು ಒಂದು ಸೂಚನೆ ನಮ್ಗೆ ಕೊಡಿ.
ಆ ರೂಲ್ ನೀವು ಮಾಡಕ್ ಆಯ್ತು, ಆ ರೂಲ್ ಬ್ರೇಕ್ ಆಯ್ತು ಸಮಸ್ಯೆಗಳಾಗ್ತಿರೋದು.
ಸರ್, ಅದು.